ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನಿವತ್ತು ಹಬ್ಬಕ್ಕೆ ಯಾವ ರೀತಿ ಕಜ್ಜಿಕಾಯಿನ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಒಂದ್ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ. ಹಾಗಾದರೆ ಬನ್ನಿ ಮಾಡುವ ವಿಧಾನವನ್ನು ನೋಡೋಣ. ಮೊದಲಿಗೆ ನಾನು ಇಲ್ಲೊಂದು ಬೌಲ್ನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ಪು ಮೈದಾ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಅದೇ ಕಪ್ಪಲ್ಲಿ ಅರ್ಧ ಕಪ್ಪು ಚಿರೋಟಿ ರವೆನ ಹಾಕೊಂತ ಯಾವ ಕಪ್ಪಲ್ಲಿ ಮೈದಾ ಹಿಟ್ಟನ್ನ ತಗೊಂಡಿರ್ತೀವೋ ಅದೇ ಅರ್ಧದಷ್ಟು ನಾವು ಚಿರೋಟಿ ರವೆನ ತಗೋಬೇಕು.
ನಾವು ಯಾವ
ಇಲ್ಲಿ ನೋಡಿ, ನಾನು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ತುಪ್ಪನ ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಒಂಚೂರು ಹೊಗೆ ಬರಲಿ. ಅದಾದ್ಮೇಲೆ ನಾನು ಇದನ್ನ ಮೈದಾ ಹಿಟ್ಟಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಕಜ್ಜಿಕಾಯಿ ತುಂಬ ಚೆನ್ನಾಗಿ ಬರುತ್ತೆ. ನಾನೊಂದು ಚಿಟಿಕೆ ಇಲ್ಲಿ ಉಪ್ಪನ್ನ ಆ್ಯಡ್ ಮಾಡ್ಕೊಂಡು ಒಂದ್ಸರಿ ಚೆನ್ನಾಗಿ ಹಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನು ತುಪ್ಪನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ನಿಧಾನವಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ಒಂದ್ಸತಿ. ಸ್ಟಾರ್ಟಿಂಗಲ್ಲೇ ನೀರನ್ನ ಆ್ಯಡ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ತುಪ್ಪ ಹಾಕೊಂಡಾದ್ಮೇಲೆ ಒಂದ್ಸತಿ ಹಾಗೆ ಕೈಯಲ್ಲಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ನೋಡಿ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಚಪಾತಿ ಹಿಟ್ಟಿನ ಹದದಲ್ಲಿದ್ದರೆ ಸರಿಯಾಗಿದೆ ಅಂತ ಅರ್ಥ. ತುಂಬ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗಬೇಡಿ. ಹಿಟ್ಟು ನೆಂದಾದ್ಮೇಲೆ ಸ್ವಲ್ಪ ಮೆತ್ತಗಾಗುತ್ತೆ. ನೋಡಿ, ನಾನು ನಿಮಗೆ ತೋರಿಸ್ತೀನಲ್ಲ, ಈ ರೀತಿ ಮಾಡ್ಕೋಬೇಕು ನೀವು. ನೀವು ಎಷ್ಟು ಚೆನ್ನಾಗಿ ನಾದ್ಕೊಂತೀರೋ ಅಷ್ಟು ಚೆನ್ನಾಗೇ ಆಗುತ್ತೆ ನಿಮಗೆ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇದ್ರೆ ಸರಿಯಾಗಿದೆ ಅಂತ ಅರ್ಥ. ಈಗ ಇದನ್ನ ನಾನು ಒಂದು ಫಿಫ್ಟೀನ್ ಮಿನಿಟ್ಸ್ ಮುಚ್ಚಿಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಒಂದು ಮುಕ್ಕಾಲು ಬೌಲ್ ಹುರ್ಗಡ್ಲೆನ ತಗೊಂಡಿದ್ದೀನಿ. ಹಾಗೆ ಇದ್ರ ಅರ್ಧದಷ್ಟು ನಾನು ಬೆಲ್ಲನ ತಗೊಂಡಿದ್ದೀನಿ. ನಿಮಗೆ ಸ್ವಲ್ಪ ಸಿಹಿ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಮುಕ್ಕಾಲು ಬೌಲ್ಗೆ ಮುಕ್ಕಾಲು ಬೌಲೇ ಹಾಕೊಳ್ಳಿ ಬೆಲ್ಲನ. ಹಾಗೆ ನೋಡಿ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಹಾಗೆ ಒಂದೆರಡು ಸ್ಪೂನ್ ಎಳ್ಳು ಮತ್ತು ಒಂಚೂರು ಏಲಕ್ಕಿನ ತಗೊಂಡಿದ್ದೀನಿ. ಈಗ ನೋಡಿ, ನಾನು ಹುರ್ಗಡ್ಲೆನ ಫಸ್ಟು ಪೌಡರ್ ಮಾಡ್ಕೊಂಡು ಬರ್ತೀನಿ. ಇದ್ರ ಜೊತೆ ನಾನು ಏಲಕ್ಕಿ ಕೂಡ ಹಾಕ್ಕೊತಾ ಇದ್ದೀನಿ. ಈಗ ಪೌಡ್ರ್ ಮಾಡ್ಕೋಣ ಇದನ್ನು. ನೋಡಿ, ಈಗ ಪೌಡರ್ ಆಗಿದೆ. ಈಗ ನಾನು ಬೆಲ್ಲ ಇಟ್ಕೊಂಡಿದ್ನಲ್ಲ, ಅದು ಇದ್ರ ಜೊತೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಹಾಕೊತಾ ಇರೋದು ಅಷ್ಟೇ. ಜಸ್ಟ್ ನೀವು ಒಂದ್ಸತಿ ಹಾಗೆ ಗ್ರೈಂಡ್ ಮಾಡ್ಕೊಂಡ್ರೆ ಸಾಕು. ಈಗ ನೋಡಿ, ಪೌಡರ್ ಆಗಿದೆ. ಈಗ ಇದನ್ನ ಒಂದು ಪಾತ್ರೆಗೆ ಹಾಕೊತಾ ಇದ್ದೀನಿ ನಾನು. ಈಗ ಇದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ನಾನೀಗ ಒಂದು ಟೇಬಲ್ ಸ್ಪೂನ್ ತುಪ್ಪನ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿನ ಹಾಕೊತಾ ಇದ್ದೀನಿ. ಸ್ವಲ್ಪ ಹಾಗೆ ನೀವು ಒಂದು ನಿಮಿಷ ಹಾಗೆ ರೋಸ್ಟ್ ಮಾಡ್ಕೊಳ್ಳಿ, ಆಗ ಫ್ಲೇವರ್ ಚೆನ್ನಾಗಿರುತ್ತೆ ತುಪ್ಪದ ನಿಮಗೆ. ಈಗ ನೋಡಿ, ಚೆನ್ನಾಗಿ ಫ್ರೈ ಆದಮೇಲೆ ನಾನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಎರಡು ಟೇಬಲ್ ಸ್ಪೂನ್ ನಾನು ಎಳ್ಳು ತೊಗೊಂಡಿದ್ನಲ್ಲ, ಅದು ಕೂಡ ನಾನು ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಜಸ್ಟ್ ಒಂದು ನಿಮಿಷ ಮಾಡಿಕೊಂಡ್ರೆ ಸಾಕು. ಇದು ಕೂಡ ನೀವು ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ನಿಮಗೆ ತಿನ್ನೋ ಟೈಮಲ್ಲಿ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ, ಈಗ ಇದು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು.
ಈಗ ನಾನು ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಚಿರೋಟಿ ರವೆನ ಹಾಕ್ಕೊತಾ ಇದ್ದೀನಿ. ಈಗ ಇದು ಕೂಡ ನಾವು ಒಂಚೂರು ಹುರ್ಕೊಂಬಿಟ್ಟು ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಇದು ಕೂಡ ಒಂದು ನಿಮಿಷ ಹುರ್ಕೊಂಡಾದ್ಮೇಲೆ ಈಗ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು. ಈಗ ನಾನು ಇಲ್ಲಿ ಸ್ವಲ್ಪ ಕಾಯಿ ತುರಿನ ತೊಗೊಂಡಿದ್ದೀನಿ, ಒಣ ಕಾಯಿ ತುರಿ. ಈಗ ಇದು ಕೂಡ ನಾನು ಜಸ್ಟ್ ಒಂದು ಥರ್ಟಿ ಸೆಕೆಂಡ್ಸಿಂದ ಒಂದು ನಿಮಿಷ ಹಾಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಜಸ್ಟ್ ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಸಾಕು. ನೋಡಿ, ಇದು ಕೂಡ ಆಗಿದೆ. ಈಗ ಇದು ಮಿಕ್ಸ್ ಮಾಡ್ಕೋಣ ಅದ್ರ ಜೊತೆಗೆ. ಈಗ ಎಲ್ಲ ಹಾಕೊಂಡಾದ್ಮೇಲೆ ನಾವು ಇದನ್ನು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೋಣ ಸ್ಪೂನಲ್ಲಿ. ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ನೋಡಿ, ನಮಗೆ ಮೈದಾ ಹಿಟ್ಟು ಕೂಡ ರೆಡಿ ಇದೆ ಮತ್ತು ಕಡಲೆ ಹಿಟ್ಟು ಕೂಡ ರೆಡಿ ಇದೆ. ಈಗ ಒಂದೊಂದಾಗಿ ಕಜ್ಜಿಕಾಯಿನ ಮಾಡ್ಕೊಳ್ಳೋಣ ಬನ್ನಿ. ಈಗ ನೋಡಿ, ಚೆನ್ನಾಗಿ ಒಂದ್ಸತಿ ನಾದ್ಕೊತಾ ಇದ್ದೀನಿ ನಾನು ಮೈದಾ ಹಿಟ್ಟನ್ನ. ಈಗ ನಾದ್ಕೊಂಡಾದ್ಮೇಲೆ ನಾನೀಗ ಒಂದು ಬೌಲ್ಗೆ ಒಂದು ಎರಡು ಟೇಬಲ್ ಸ್ಪೂನ್ ತುಪ್ಪನ ತೊಗೊತಾ ಇದ್ದೀನಿ. ಹಾಗೆ ಇದಕ್ಕೆ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಪ್ಪ ಸ್ವಲ್ಪ ಬಿಸಿ ಮಾಡಿ ಹಾಕೊಳ್ಳಿ, ಚೆನ್ನಾಗಾಗತ್ತೆ. ನೋಡಿ, ಈ ರೀತಿ ಬರಬೇಕು ನಮಗೆ. ಈಗ ಇದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಈಗ ನೋಡಿ, ನಾನು ಆರು ಉಂಡೆಗಳ ಥರ ಮಾಡ್ಕೊಂಡಿದ್ದೀನಿ ಇದನ್ನು. ಈಗ ಇದರಲ್ಲಿ ನಾನು ಮೂರು ಉಂಡೆಗಳನ್ನ ನಾನು ಲಟ್ಟಿಸ್ಕೊತಾ ಇದ್ದೀನಿ. ಚಪಾತಿ ಥರನೇ ಲಟ್ಟಿಸ್ಕೋಬೇಕು, ಸ್ವಲ್ಪ ತೆಳ್ಳಗಿರಲಿ, ತುಂಬ ದಪ್ಪ ಬೇಡ. ಆರು ಉಂಡೆಯಲ್ಲಿ ನಾನು ಮೂರು ಉಂಡೆಗಳನ್ನು ಈ ರೀತಿ ಚಪಾತಿ ಥರ ಲಟ್ಟಿಸ್ಕೊತಾ ಇದ್ದೀನಿ. ಈಗ ಒಂದಾಗಿದೆ. ಇದೇ ರೀತಿ ನಾನು ಇನ್ನೊಂದು ಕೂಡ ಲಟ್ಟಿಸ್ಕೊತೀನಿ. ನೋಡಿ, ಈಗ ಮೂರು ಲಟ್ಟಿಸ್ಕೊಂಡಾಗಿದೆ. ಇದಕ್ಕೆ ನಾನು ತುಪ್ಪ ಮತ್ತು ಅಕ್ಕಿ ಹಿಟ್ಟಿಂದು ಮಾಡ್ಕೊಂಡಿದ್ನಲ್ಲ, ಈಗ ಅದನ್ನು ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನೋಡಿ, ನಿಮಗೆ ತೋರಿಸ್ತೀನಲ್ಲ, ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಿಮಗೆ ಕಜ್ಜಿಕಾಯಿ ಫುಲ್ ಲೇಯರ್ ಆಗಿ ಬರುತ್ತೆ.
ಈಗ ನೋಡಿ, ಒಂದಕ್ಕೆ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡಾದಮೇಲೆ ಇನ್ನೊಂದು ಉಂಡೆನ ಲಟ್ಸಿಟ್ಟಿದ್ನಲ್ಲ, ಅದು ಇದ್ರ ಮೇಲೆ ಹಾಕೊತಾ ಇದ್ದೀನಿ ನಾನು. ನೋಡಿ, ನಿಮಗೆ ತೋರಿಸ್ತಿದ್ದೀನಲ್ಲ ಈ ರೀತಿ. ಈಗ ಇದ್ರ ಮೇಲೆ ನಾನು ಮತ್ತೆ ಸ್ಪ್ರೆಡ್ ಮಾಡ್ಕೊತೀನಿ.
ತುಂಬ ಚೆನ್ನಾಗಾಗುತ್ತೆ ಈ ರೀತಿ ಮಾಡೋದ್ರೆ. ಬೇಕಾದರೆ ಕಜ್ಜಿಕಾಯಿ ತಿನ್ನಲ್ಲ ಅಂತ ಹೇಳ್ತಾರಲ್ವ, ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ಬೇಕಾದರೆ ನೀವು ಎಷ್ಟು ಲೇಯರ್ ಆದರೂ ಇದ್ರ ಮೇಲೆ ಹಾಕೋಬೋದು. ನಾನು ಮೂರು ಲೇಯರ್ ಹಾಕ್ಕೊತಾ ಇರೋದು. ಬೇಕಾದರೆ ನೀವು ಐದು, ಏಳು ಈ ರೀತಿ ಎಷ್ಟು ಲೇಯರ್ ಆದರೂ ಹಾಕೋಬೋದು. ಈಗ ನೋಡಿ, ನಾನು ಮೂರು ಲಾಸ್ಟ್ ಲೇಯರ್ನ ಹಾಕ್ಕೊತಾ ಇದ್ದೀನಿ. ಈಗ ಇದ್ರ ಮೇಲೆ ಮತ್ತೆ ನಾನು ಸ್ಪ್ರೆಡ್ ಮಾಡ್ಕೊತೀನಿ. ಈಗ ಚೆನ್ನಾಗಿ ಇದ್ರ ಮೇಲೆ ಕೂಡ ಸ್ಪ್ರೆಡ್ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡು ಆದಮೇಲೆ ನೀವು ಸೈಡಲ್ಲೆಲ್ಲ ಸ್ವಲ್ಪ ಹಾಗೆ ಪ್ರೆಸ್ ಮಾಡ್ಕೊಳ್ಳಿ. ನಾನು ನಿಮಗೆ ವಿಡಿಯೋಲ್ಲಿ ತೋರಿಸ್ತೀನಲ್ಲ ಇದೇ ರೀತಿ. ಈಗ ಪ್ರೆಸ್ ಮಾಡ್ಕೊಂಡು ಆದಮೇಲೆ ನಿಧಾನವಾಗಿ ರೋಲ್ ಮಾಡೋಣ ಇದನ್ನು. ನೋಡಿ, ನಿಮಗೆ ತೋರಿಸ್ತಿದ್ದೀನಿ. ನಿಧಾನ ಮಾಡ್ಕೊಳ್ಳಿ ರೋಲ್ ಮಾಡ್ತಾನೆ. ಈ ರೀತಿ ರೋಲ್ ಮಾಡ್ಕೊಂಡು ಆದಮೇಲೆ ನೀವು ಚಾಕುಯಿಂದ ಕಟ್ ಮಾಡ್ಕೊಳ್ಳೋಣ. ನಿಮಗೆ ಕಜ್ಜಿಕಾಯಿ ಯಾವ ಸೈಜಲ್ಲಿ ಬೇಕೋ ನೋಡ್ಕೊಂಡು ಮಾಡ್ಕೊಳ್ಳಿ. ನೋಡಿ, ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ ಈಗ. ನೋಡಿ, ಈಗ ಕಟ್ ಮಾಡ್ಕೊಂಡಾಗಿದೆ. ಈಗ ಒಂದೊಂದಾಗಿ ನಾವು ಲಟ್ಟಿಸ್ಕೊಳ್ಳೋಣ ಬನ್ನಿ. ನೀವು ಲಟ್ಟಿಸ್ಕೊತಾನೆ ಅಕ್ಕಿ ಹಿಟ್ಟನ್ನ ಹಚ್ಚಿ ಲಟ್ಟಿಸಿ, ಆಗ ನಿಮಗೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಯಾವ ರೀತಿ ಲಟ್ಟಿಸ್ಬೇಕು ಅಂತ ತೋರಿಸ್ತೀನಿ ನಾನು. ಈಗ ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಚ್ಬಿಟ್ಟು ಲಟ್ಟಿಸ್ಕೊಳ್ಳೋಣ. ಇದೇ ರೀತಿ ನಾನು ಲಟ್ಟಿಸ್ಕೊತಾ ಇದ್ದೀನಿ. ನೋಡಿ, ನಿಮಗೆ ಯಾವ ಸೈಜಲ್ಲಿ ಬೇಕೋ ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊತಾನೆ ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡಿರೋದು. ತುಂಬ ದೊಡ್ಡನೂ ಮಾಡ್ಕೊಂಡಿಲ್ಲ, ತುಂಬ ಸಣ್ಣನೂ ಮಾಡ್ಕೊಂಡಿಲ್ಲ. ಇದೇ ರೀತಿ ನಾನು ಎಲ್ಲವನ್ನ ಲಟ್ಟಿಸ್ಕೊತಾ ಇದ್ದೀನಿ. ಬಟ್ ನೀವು ಲಟ್ಟಿಸ್ಕೊಳ್ಳೋ ಟೈಮಲ್ಲಿ ಅಕ್ಕಿ ಹಿಟ್ಟನ್ನೇ ಹಚ್ಚಿ, ಆಗ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ನಿಮಗೆ. ನಾನು ಇದೇ ರೀತಿ ಎಲ್ಲವನ್ನ ಲಟ್ಟಿಸ್ಕೊಂಬರ್ತೀನಿ ಈಗ.
ಈಗ ನೋಡಿ, ಲಟ್ಟಿಸ್ಕೊಂಡಾದ್ಮೇಲೆ ನಾನೀಗ ಎಣ್ಣೆನ ಕಾಯಕ್ಕಿಡ್ತೀನಿ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಈಗ ನಾವು ಒಂದೊಂದಕ್ಕೆ ಕಡಲೆ ಹಿಟ್ಟನ್ನ ತುಂಬೋಣ ಬನ್ನಿ. ಈಗ ನೋಡಿ, ನಾನು ಚೂರು ಚೂರೇ ನಾನು ಕಡಲೆ ಹಿಟ್ಟನ್ನ ತುಂಬ್ತಾ ಇದ್ದೀನಿ. ಇದೇ ರೀತಿ ಎಲ್ಲದಕ್ಕೂ ನಾನು ತುಂಬ್ಕೊಂಡು ಬರ್ತೀನಿ. ಈಗ ಸ್ವಲ್ಪ ವಿಡಿಯೋ ಲೆಂತಿ ಇದೆ, ಬಟ್ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಈಗ ನೋಡಿ, ನಾನು ಸ್ವಲ್ಪ ಹಾಲನ್ನ ಹಚ್ಕೊತಾ ಇದ್ದೀನಿ ಸೈಡಲ್ಲಿ. ಬೇಕಾದ್ರೆ ನೀವು ನೀರನ್ನ ಕೂಡ ಹಚ್ಬೋದು. ಈಗ ನೋಡಿ, ಈಗ ನಿಧಾನವಾಗಿ ಇದನ್ನು ಫೋಲ್ಡ್ ಮಾಡೋಣ. ಬೇಕಾದರೆ ನೀವು ಕಜ್ಜಿಕಾಯಿ ಮೌಲ್ಡಿರೋರು ಅದರಲ್ಲಿ ಕೂಡ ಮಾಡ್ಕೋಬೋದು. ಈಗ ನೋಡಿ, ಇದ ನಿಧಾನವಾಗಿ ಒತ್ತಬೇಕು ಸೈಡಿಂದೆಲ್ಲ. ಎಣ್ಣೆಯಲ್ಲಿ ಹಾಕಿದಾಗ ಬಿಡಬಾರ್ದು ಅಲ್ವಾ, ಸೊ ಅದಕ್ಕೆ ನೋಡಿ ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡಿ ಸೈಡಿಂದು. ಈಗ ನೋಡಿ, ಇದೇ ರೀತಿ ನಾನು ಎಲ್ಲವನ್ನ ಹಾಲನ್ನ ಹಚ್ಬಿಟ್ಟು ಪ್ರೆಸ್ ಮಾಡಿದ್ದೀನಿ. ಬೇಕಾದರೆ ನೀವು ಈ ರೀತಿ ಡಿಸೈನ್ ಮಾಡ್ಕೋಬೋದು ಫೋರ್ಕಲ್ಲಿ, ಚೆನ್ನಾಗಿ ಕಾಣುತ್ತೆ ನೋಡೋಕ್ಕೆ ಕೂಡ. ನೋಡಿ, ಈಗ ನಾ ಒಂದೊಂದಾಗಿ ಇದನ್ನು ಎಣ್ಣೆಯಲ್ಲಿ ಬಿಡೋಣ ಬನ್ನಿ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಎಣ್ಣೆ ಚೆನ್ನಾಗಿ ಕಾದಾದ್ಮೇಲೆ ನೀವು ಮೀಡಿಯಮ್ ಫ್ಲೇಮ್ ಮಾಡ್ಕೊಳ್ಳಿ. ಸ್ವಲ್ಪ ಬ್ರೌನ್ ಕಲರ್ ಆದರೆ ಸಾಕು ನಿಮಗೆ ಕಜ್ಜಿಕಾಯಿ. ನೋಡಿ, ಈ ರೀತಿ ನಿಧಾನವಾಗಿ ಬಿಡಿ ಎಣ್ಣೆಯಲ್ಲಿ. ಈ ರೀತಿ ಬಿಟ್ಟಾದಮೇಲೆ ನೀವು ಚೂರು ಚೂರು ಈ ರೀತಿ ಮೇಲೆ ಎಣ್ಣೆ ಹಾಕಿ, ಆಗ ಚೆನ್ನಾಗಿ ಉಬ್ಬಿ ಬರುತ್ತೆ ನಿಮಗೆ ಕಜ್ಜಿಕಾಯಿ. ಬಿಸಿ ಎಣ್ಣೆ ಚೂರು ಚೂರೇ ಮೇಲೆ ಹಾಕ್ತಾ ಬನ್ನಿ ಎಲ್ಲದಕ್ಕೂ. ಲೈಟ್ ಬ್ರೌನ್ ಆದರೆ ಸಾಕು ಕಜ್ಜಿಕಾಯಿ ನಮಗೆ. ನೋಡಿ, ಈಗ ಈ ರೀತಿ ಆದರೆ ಸರಿಯಾಗಿದೆ ಅಂತ ಅರ್ಥ. ಈಗ ಇದನ್ನು ನಾನು ತೆಗಿತಾ ಇದ್ದೀನಿ.
ನೋಡಿ, ಈಗ ಮತ್ತೆ ನಾನು ಇದೇ ರೀತಿ ಮಾಡ್ಕೊಂಡು ಎಣ್ಣೆಯಲ್ಲಿ ಬಿಡ್ತಾ ಹೋಗ್ತೀನಿ ಒಂದೊಂದಾಗಿ. ನೋಡಿ, ಇದು ಕೂಡ ಆಗಿದೆ. ಈಗ ತೆಗೆಯೋಣ. ಇದೇ ರೀತಿ ನಾನು ಎಲ್ಲವನ್ನ ಮಾಡ್ಕೊಂಡು ಬರ್ತೀನಿ. ಈಗ ನಮ್ಮ ಕಜ್ಜಿಕಾಯಿ ರೆಡಿ ಇದೆ. ಫೈನಲಿ ಗರಿ ಗರಿಯಾದ ಕಜ್ಜಿಕಾಯಿ ರೆಸಿಪಿ ಸವಿಯಲು ಸಿದ್ಧ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.